ಫೋರ್ಡ್.
ಫೋರ್ಡ್ ಫಿಗೋನಾ?
ಹೌದು ಸರ್.
ಓಕೆ, ಯಾವ್ದು ಮಾಡಲು ಸರ್?
ಸರ್, ಎರಡು ಸಾವಿರದ ಹತ್ತು ಮಾಡಲದು.
ಎರಡು ಸಾವಿರದ ಹತ್ತು.
ಹೌದು.
ಓನರ್ ಎಷ್ಟು ಜನ ಸರ್?
ಸರ್, ಫೋರ್ತ್ ಓನರ್ ಆಗಿದೆ ಸರ್.
ಓಕೆ, ಎಷ್ಟು ಓಡಿ ಸರ್ ಗಾಡಿ?
ಸರ್, ಅದು ನೈಂಟಿ ಫೋರ್ ತೌಸಂಡ್ ಏನೋ ಓಡಿದೆ ಸರ್.
ಬರೀ ತೊಂಬತ್ನಾಲ್ಕು ಅಷ್ಟೇನಾ?
ಹಾಂ, ತೊಂಬತ್ನಾಲ್ಕು ಸಾವಿರ ಓಡಿದೆ. ಇಂಜಿನ್ ಮಾತ್ರ ಸೂಪರ್ ಕಂಡೀಷನು.
ಹ್ಞೂ.
Petrol variant.
ಪೆಟ್ರೋಲಾ?
Petrol sir, petrol.
Okay, mileage ಏನು ಬರ್ಬೋದು ಸರ್ ಈ ಗಾಡಿ?
ಸರ್, ಮೈಲೇಜ್ ಹದಿನಾರು ಬರ್ತೈತೆ ಅಂತೆ, ಒಂದು ಹದಿನೈದು ಲೆಕ್ಕ ಇಟ್ಕೋಬೇಕು ಸರ್.
ಓಕೆ, ಪೆಟ್ರೋಲಲ್ಲಿ ಒಂದು ಹದಿನೈದು ಬರುತ್ತೆ.
ಹೌದು ಸರ್.
ಓಕೆ, ಡಾಕ್ಯುಮೆಂಟ್ಸು ರನ್ನಿಂಗ್ ಇದಾವೆ ಸರ್?
ಹ್ಞೂ sir, fresh F C, fresh insurance sir.
Okay, ಟೈರ್ಗಳು ಸರ್?
ಹಾಂ, ನಾಲ್ಕು eighty eighty five percent tyre ಐತೆ ಸರ್.
ನಾಲ್ಕು ಏಯ್ಟಿ ಪರ್ಸೆಂಟ್ ಇದಾವೆ.
ಹೌದು ಸರ್.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಆಗಿದೆ ಸರ್?
ಇಲ್ಲ ಸರ್, ಒಂದು ಡೋರ್ ಪೇಂಟ್ ಆಗಿದೆ ಅಷ್ಟೇ, ಎಲ್ಲ ಮಿಕ್ಕಿದ್ದೆಲ್ಲ original paint.
Okay, engine condition ಎಲ್ಲ ಓಕೆ ಇದೆ?
ಸೂಪರ್ ಕಂಡೀಷನ್, ಇಂಜಿನು, ಸಸ್ಪೆಷನ್ನು ಎಲ್ಲ.
ಓಕೆ, ಇಂಟೀರಿಯರ್ಸ್ ಎಲ್ಲ ಬರ್ತಿದೆ sir, A C running?
A C running ಐತೆ, ಎ ಸಿ ರನ್ನಿಂಗ್ ಐತೆ, ಎ ಸಿ ಪವರ್ ಸ್ಟೇರಿಂಗ್ ಐತೆ.
Seat covers? ಹ್ಞೂ.
ಟೂ ಡೋರ್ ಪವರ್ ವಿಂಡೋ ಐತೆ.
ಹ್ಞೂ.
ಒಳ್ಳೆ ಲೆದರ್ ಸೀಟ್ಸ್ ಐತೆ, ಏನು ಅರ್ಧೋಗಿರೋದೇನಿಲ್ಲ, ಚೆನ್ನಾಗೈತೆ, ನೀಟಾಗೈತೆ ಇಂಟೀರಿಯರು.
ಹ್ಞೂ.
ಹ್ಞೂ.
ಓಕೆ, ಅಂದರೆ ತಗೊಳ್ಳೋರಿಗೆ ಖರ್ಚೇನಿಲ್ಲ, ಓಡಿಸ್ಕೊಬೋದು, ಸಮಸ್ಯೆ ಇಲ್ಲ.
ಏನು ಖರ್ಚಿಲ್ಲ. ಅವ್ರ ಟೇಸ್ಟ್ಗೆ ಅವರು ಏನು ಮಾಡ್ಕೋಬೇಕಾದ್ರೆ ಮಾಡ್ಕೋಬೇಕು. ಸದ್ಯಕ್ಕೆ ಅಂತ ಏನೂ ಖರ್ಚಿಲ್ಲ ಸರ್.
ಹ್ಞೂ. ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಇದಾವಲ್ಲ ಸರ್ ಒರಿಜಿನಲ್ಲು?
ಹ್ಞೂ ಸರ್, ರನ್ನಿಂಗು.
ಓಕೆ, ಎಲ್ಲಿ ಸರ್ ಅದು ಗಾಡಿ
ರೆಕಾರ್ಡ್ ಎಲ್ಲ ರನ್ನಿಂಗ್, ಒರಿಜಿನಲ್ ಕೈಯಲ್ಲೈತೆ. ಹಾಂ.
ಗಾಡಿ ಇರೋದೆಲ್ಲಿ ಸರ್ ಇದು?
Mysuru Sathagalli bus depot sir.
Okay, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಇದಕ್ಕೆ ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರ ಕೊಟ್ಟು ಮಾಡ್ತಾಯಿದ್ದೀವಿ.
ಹಾಂ.
ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋರು ಮಾಡ್ಕೊ ಬರೋರಿಗೆ ಡೆಡ್ ಟು ಫೈನಲ್ ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಫೈನಲ್ ಮಾಡಿಕೊಡ್ತೀನಿ ಸರ್.
ಒಂದು ನಲ್ವತ್ತಕ್ಕೆ ಫೈನಲ್ ಮಾಡ್ತೀರಾ?
ಹೌದು ಸರ್.
ಓಕೆ, ನಂಬರ್ ಇದೆ ಹಾಕಿರಲಾ?
ಸೂಪರ್ ಕಂಡೀಷನ್ನು, ಮೈಲೇಜ್ ಬರುತ್ತೆ, ಚೆನ್ನಾಗೈತೆ, ಇಂಜಿನು ಸೂಪರ್ ಐತೆ, ಬಾಡಿ ಲೈನು ಚೆನ್ನಾಗೈತೆ, ಡಾಕ್ಯುಮೆಂಟು ಫ್ರೆಶ್ ಆಗೈತೆ.
ಹ್ಞೂ. ಓಕೆ.
ಟೈರು ಚೆನ್ನಾಗೈತೆ, ನಾಲ್ಕು eighty eighty five percent tyre ಐತೆ.
ಹ್ಞೂ.
ಒಂದು ಲಕ್ಷದ ನಲ್ವತ್ತು ಸಾವಿರ ರೂಪಾಯಿ ಫೈನಲ್ ಮಾಡ್ತೀನಿ.
ಓಕೆ, ನಂಬರ್ ಇದೆ ಹಾಕಿರಲಾ ಸರ್?
ಹ್ಞೂ ಸರ್, ಇದೇ ನಂಬರ್.
ಸರಿ ಸರ್, ಓಕೆ.